Second Sunday meeting ನಡೆಯೋದು ಅಣ್ಣವ್ರ ಮನೇಲಿ, ಕಲಾವಿದರ ಸಂಘದ. ಅಲ್ಲಿ ಎಲ್ಲರೂ ಒಂದೇ ಸರ್, ಎಲ್ಲರೂ ಒಂದೇ. ಇಡೀ ಆರ್ಟಿಸ್ಟ್ಗಳು, who is who, not the stars, not the super stars, not the mega stars. ಒಂದು ಸಿನಿಮಾದಲ್ಲಿ ಒಂದು ಸೀನ್ ಮಾಡಿರ್ಬೋದು, ಅಥವಾ ಸಣ್ಣದೊಂದು ಸಿನಿಮಾದಲ್ಲಿ ಸಣ್ಣದೊಂದು ಪಾತ್ರ, ಅವರು ಕೂಡ ಹಂಗೆ ಇರೋರು. ಆಮೇಲೆ ಎಲ್ಲರನ್ನೂ ಈಕ್ವಲ್ ಆಗಿ ಟ್ರೀಟ್ ಮಾಡೋದು.
ಕರೆಕ್ಟ್.
ನೋ ಭೇದ ಭಾವ, ನಾನು ಹೀರೋ ಅದು ಹಾ ಹಾ ಗೋಲ್ಡನ್ ಎರಾ ಸರ್. ನಾನು ನೋಡಿ ಚಿಕ್ಕ ಹುಡುಗ ಸರ್, ನಾನು ಈಗಲೂ ಕಣ್ಣು ಕಟ್ಟಂಗಿದೆ. ಆ ಮನೆಯಲ್ಲಿ ಒಂದು ಹಬ್ಬದ ವಾತಾವರಣ, ಇಡೀ ಆರ್ಟಿಸ್ಟ್ಗಳು ಒಟ್ಟಿಗೆ ಕೂತ್ಕೊಂಡು ಮಾತಾಡಿ, ಒಂದು ಪ್ರಾಬ್ಲಮ್ ಇದ್ರೆ ಆ ಚರ್ಚೆ ಆಗಿ, ಅದು ಅಣ್ಣವರ ಮನೆಯಲ್ಲೇ ಆಗಿ, ಭರ್ಜರಿ ಊಟ ಮಾಡಿಸಿ, ಹೊಟ್ಟೆ ತುಂಬ ಮಾಡಿಸಿ. ಆಮೇಲೆ ಅವರ ಮನೆಯಲ್ಲಿ ಒಂದು ವಿಶೇಷತೆ ಏನು ಅಂದ್ರೆ, ಲಾಸ್ಟಲ್ಲಿ ನಾನು ನಮ್ಮ ಫ್ಯಾಮಿಲಿ ಮತ್ತೆ ಅಣ್ಣವ್ರು ಕೂತ್ಕೊಂಡು ಊಟ ಮಾಡೋದು.
ಹ್ಞೂ.
ನಾನು, ಅಪ್ಪ, ಅಮ್ಮ, ಅಕ್ಕ, ಆಮೇಲೆ ಅಣ್ಣವರು, ಪಾರ್ವತಮ್ಮ, ಹೀಗೆ ಒಂದಷ್ಟು ಇದು ಮಾಡ್ಕೊಂಡು ಊಟ ಮಾಡೋದು. ಅಣ್ಣವ್ರ ಪಕ್ಕದಲ್ಲಿ ನಾನು ಕೂತಿರ್ಬೇಕು, ಅವ್ರು ನನ್ಗೆ ತಿನ್ನಿಸೋದು. ನಾನು ಮದುವೆ ಆಗಿ ಫಸ್ಟ್ ನೈಟ್ ನಾನು ನನ್ನ ಹೆಂಡತಿ ರೂಮ್ ಒಳಗೆ ಹೋಗ್ಬಿಟ್ಟು ಅಪ್ಪ ಸಾಕು ಮಲ್ಗೋಣ ಅಂತ ಆಚೆ ಕಡೆ ಓಡಾಡ್ತಾ ಇದ್ದೀನಿ. ನನ್ನ ಹೆಂಡತಿ ಮಲಗಿರ್ಬೇಕಾದ್ರೆ ಏನು ಅಂತಂದ್ರೆ ನೋಡಿದ್ರೆ ನನ್ನ ಬ್ಯಾಂಕ್ ಬ್ಯಾಲೆನ್ಸ್ ಸಾವಿರದ ಐನೂರು ರೂಪಾಯಿ, ಮುಯ್ಯಲ್ಲಿ ಬಂದಿರೋದು ಅರವತ್ತು ಸಾವಿರ ರೂಪಾಯಿ. <laughs> ಮುಯ್ಯಿಗೆ ಬಂದಿರೋದು ಅರವತ್ತು ಸಾವಿರ ರೂಪಾಯಿ ಇಟ್ಕೊಂಡಿದ್ದೀನಿ ನಾನು, ಮದುವೆ ಆಗಿದ್ದೀನಿ ಹೆಂಗೆ ಅಂತ. ಬಟ್ ಭಗವಂತ ಎಲ್ಲೂ ಕೈ ಬಿಡಲಿಲ್ಲ sir. I have no regrets in life. ಆಮೇಲೆ ನನ್ ನನಗೆ ತುಂಬ ಆಶ್ಚರ್ಯ ಕೊಡೋದು ಸರ್, ಈ ಸಾವಿರ ಕೋಟಿ ಸಿಕ್ತು, ನೂರು ಕೋಟಿ ಸಿಕ್ತು, ಇನ್ನೂರು ಕೋಟಿ ಸಿಕ್ತು, ಸಂತೋಷ ಅವ್ರಿಗೆ ಏನಾದ್ರು ನಿಯತ್ತಾಗಿ ದುಡ್ದಿದ್ರೆ. ನಿಯತ್ತಿಲ್ಲದೆ ದುಡ್ದಿರೋ ದುಡ್ಡನ್ನ ಇಟ್ಕೊಂಡು ನಾನು ಹೇಳೋದು ಏನು ಮಾಡ್ಬೋದು ಅದನ್ನ ಇಟ್ಕೊಂಡು. But I'm taking life as a pleasure. ಇದೆ ಪ್ರೆಷರ್ ಇದೆ. ನಾನು ಇವಾಗ G S T cinema release ಮಾಡ್ತಿರೋದೇ ದೊಡ್ಡ ಪ್ರೆಷರ್ ನನಗೆ.
ನಿಮ್ಮ ಬಾಲ್ಯ ಹೇಗಿತ್ತು?
ತುಂಬ ಸುಂದರವಾಗಿತ್ತು, ಅದ್ಭುತದಲ್ಲಿ ಅದ್ಭುತವಾದಂಥ ಬಾಲ್ಯ ನಂದು. ಶನಿವಾರ ಮಧ್ಯಾಹ್ನ ಸ್ಕೂಲಿಂದ ಬಂದು ಬ್ಯಾಗನ್ನು ಇಳಿಸಿ ಡ್ರೆಸ್ ಚೇಂಜ್ ಮಾಡಿಕೊಂಡು ಮನೆಯಿಂದ ಹೊರಟ್ರೆ ಊಟ ಬೇಡ, ತಿಂಡಿ ಬೇಡ, ಏನು ಬೇಡ, ಬರೀ ಆಟ. ಆಮೇಲೆ ಸೀಸನಲ್ ಸರ್, ಒಂದು ಸೀಸನಲ್ಲಿ ಗೋಲಿ, ಒಂದು ಸೀಸನಲ್ಲಿ ಗಿಲ್ಲಿ ದಾಂಡ್ಲು, ಒಂದು ಸೀಸನಲ್ಲಿ ಬುಗ್ರಿ, ಒಂದು ಸೀಸನಲ್ಲಿ ಮರಕೋತಿ, ಒಂದು ಸೀಸನಲ್ಲಿ ಪಟ, ಒಂದು ಸಲ ಯಾವ ಆಟ ಆಡಿಲ್ಲ ನಾವು. ಬಚ್ಚ, ಆಮೇಲೆ ಅಳಗುಳಿ ಮನೆ, ಮನೆ ಆಟ, ಚಿಕ್ಕ ಚಿಕ್ಕದು ಕುಕ್ಕರ್ಗಳು ಇಟ್ಕೊಂಡು ಬೇಯಿಸ್ಕೊಂಡು ಆಟ ಆಡೋದು. ಈ ಅದ್ಭುತದಲ್ಲಿ ಅದ್ಭುತ. ಅವಾಗ ಒಂದು ಸ್ಟೈಲ್ ಇತ್ತು. ನೀವು ನಮಸ್ಕಾರ ಪ್ರೇಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಈ ಒಂದು ಕಾರ್ಯಕ್ರಮ ಇವತ್ತು ನಮ್ಮ ಇದರಲ್ಲಿ ನಡೀತಾ ಇದೆ ಒಂದು ಡಾನ್ಸ್ ಧಮಾಕ. ಡಾನ್ಸ್ ಧಮಾಕದಲ್ಲಿ ಇವತ್ತು ಮೊದಲನೇದಾಗಿ ಬಂದು ಪರ್ಫಾರ್ಮ್ ಮಾಡೋದಕ್ಕೆ ಬರ್ತಾ ಇದ್ರೆ ಗಣಪತಿ ಭಟ್. ಇದು ಸ್ಟೈಲ್ ಇದ್ದಿದ್ದು.
ಹೌದು.
ನಾನು ಚೇಂಜ್ ಮಾಡಿದೆ. ಸರ್ ಬೇಕಾ ನಿಮ್ಗೆ ಇವೆಲ್ಲ? ಯಾಕೆ ಸರ್ ನಿಮ್ಗೆ ಡ್ಯಾನ್ಸ್ಗೆಲ್ಲ ಬಂದ್ರಿ? ಇದು ಕಣ್ಣಿಂದ ಇನ್ನೇನೇನು ನೋಡ್ಬೇಕು ಅಪ್ಪ, ಗಣಪತಿ ಸರ್ ಬರ್ತಾ ಇದ್ರೆ ನೋಡ್ಕೊಳ್ಳಿ. ಈ ಸ್ಟೈಲ್ಗೆ ಹೋದೆ,
ಓ, ಈ ಥರ. ಹಾಂ
ಚೇಂಜ್ ಮಾಡಿದೆ ನಾನು. ಆಮೇಲೆ I made it very colloquial.
ಹಾಂ, ಒಂದು ಸಿದ್ಧ ಆ್ಯಂಕರಿಂಗ್ ಅಲ್ಲ ಅದು.
ಇಲ್ಲ ಹಂಗಿಲ್ಲ, ನಾನು ಏ ಇದು ಮಾಡ್ತಾ ಇದ್ರೆ ಓಪನಿಂಗ್ ಒಂದೇನೋ ತಗೊಂಡು ಏನೋ ಒಂದ್ ಮಾಡಿ, ಅದು ಎರಡು ಎಪಿಸೋಡ್ ಹೊಡಿತು ನೋಡಿ, ತಗಿಲಿ ಇವಾಗ ನನ್ನ.
ತಗಿಲಿ ನೋಡೋಣ. ಅಲ್ಲಿಂದ ಸ್ಟಾರ್ಟ್ ಆಯ್ತು ಸರ್. ಈ ಸಿನಿಮಾ ಬಗ್ಗೆ ನೀವೇನ್ ಹೇಳ್ತೀರಾ ಅನ್ನೋದು ನಾರ್ಮಲ್ ಸ್ಟೈಲ್. ಇವಾಗ ಜಿ ಎಸ್ ಟಿ ಬಗ್ಗೆ ನೀವೇನ್ ಹೇಳ್ತೀರಾ ಅಂತ ನಾರ್ಮಲ್ ಕೇಳ್ತಾರೆ.
ಹೌದು ಹೌದು ಹೌದು
ನಾನು ಹಂಗೆ ಕೇಳ್ತಾನೆ ಇಲ್ಲ, ಹೇಳಿ ಈ ಪಿಕ್ಚರಲ್ಲಿ ಏನ್ ದಬಾಕಿದ್ದೀರಾ ಅಂತ ಕೇಳ್ತಾ ಇದ್ದೆ.
ಕರೆಕ್ಟ್.
ಚೇಂಜ್ ಮಾಡಿ ಅದನ್ನ ತಾನೇ ನಾನು ಹೇಳೋದು. ಆಮೇಲೆ ಎಷ್ಟೋ ಸರಿ ಹೇಳ್ಬಿಡ್ತಾ ಇದ್ದೆ, ನಿಮ್ಮ ಮಾತು ನಾನೇ ಹೇಳ್ಬಿಡ್ತೀನಿ ಅಂತ. ಏನು ಅನ್ನೋದು, it was like family, ನಾವೆಲ್ಲ ಒಂದೇ ಥರ ಇದ್ವಿ. ಶೂಟಿಂಗ್ ಹೋಗಿದ್ದೆ ಗೊತ್ತಲಿಲ್ಲ, ಗೊತ್ತಾಗಿಲ್ಲ, ಪಿಕ್ನಿಕ್ ಥರ ಇತ್ತು, ನಾವು ತುಂಬಾ ಎಂಜಾಯ್ ಮಾಡಿದ್ವಿ.
ಹೌದು ಹೌದು ಹೌದು.
ಆಮೇಲೆ ಕೊನೆ ದಿನ ಮಾತ್ರ ನಮ್ಗೆ ಎಷ್ಟು ಬೇಜಾರಾಯ್ತು ಅಂದ್ರೆ, ನಾವು ಗಳ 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 ಹತ್ಬಿಟ್ವಿ. ಈ ಡವ್ ಎಲ್ಲ ಬಿಟ್ಟು ಬೇರೆ ಏನಾದ್ರು ಹೇಳ್ತೀರಾ ಅಂತ ಇಷ್ಟ ಮಾಡ್ತಾ ಇದ್ದ. ರಾತ್ರೋರಾತ್ರಿ ನಿಂತಿದ್ ಕಾಲ್ ನಿಂತಿದ್ದ ಜಾಗದಲ್ಲಿ ಎರಡೂವರೆ ಲಕ್ಷ ರೂಪಾಯಿ ಬೇಕು ಅಂತ ಹೇಳೋರು ಡಾಕ್ಟರು. ರಾತ್ರಿ ಎಂಟು ಗಂಟೆ ಒಂಬತ್ತು ಗಂಟೆಗೆ, ಹಾ ಟ್ವೆಂಟಿ ಫೈವ್ ಇಯರ್ಸ್ ಬ್ಯಾಕ್ ರಾತ್ರಿ ಎರಡೂವರೆ ಲಕ್ಷ.
ಆ ಕಾಲದಲ್ಲಿ ಎರಡೂವರೆ ಲಕ್ಷ ಅಂದರೆ
ಹಾ, ಬಟ್ ಮಾಡ್ತಾ ಇದ್ದೆ ನಾನು, ಏನೇನೋ ಮಾಡಿ ಅಡ್ಜಸ್ಟ್ ಮಾಡಿ, ಸರ್ ಡಾಕ್ಟರ್ ನೀವು ದಯವಿಟ್ಟು ಪ್ರೊಸೀಜರ್ ಶುರು ಮಾಡ್ಬಿಡಿ, ಆಪರೇಷನ್ ಮಾಡಿ, ನಾನು ತಂದು ಕಟ್ತೀನಿ ಅಂತೆಲ್ಲ ಹೇಳಿ ಅವ್ರಿಗೆಲ್ಲ ಹೇಳಿ ಹನ್ನೊಂದು ಗಂಟೆ ಒಳಗೆ ಹನ್ನೆರಡು ಗಂಟೆ ಒಳಗಡೆ ಹೋಗಿ ಕಟ್ತಾ ಇದ್ದೆ. ಈ ಥರದ್ದೆಲ್ಲ ಪರಿಸ್ಥಿತಿಗಳಿತ್ತು. I don't regret that also sir. Probably ಎಲ್ಲ ಸುಖವಾಗಿದ್ಬಿಟ್ರೆ ಲೈಫ್ ಅರ್ಥ ಇರಲ್ಲ.
ಹೌದು.
ಎಲ್ಲ ಓ ನನ್ನ ಹತ್ರ ದುಡ್ಡಿದೆ, ನನ್ನ ಹತ್ರ ಎದ್ದಿದೆ ಅದಿದೆ ಅಂತಂದ್ರೆ what is, ನೀವು ಅಟ್ಲೀಸ್ಟ್ ನಿಮ್ಮ ನಮ್ಮ ಕೊನೆಗಾಲದಲ್ಲಾದ್ರೂ ಮೆಲ್ಕ್ ಹಾಕೋದಕ್ಕೊಂದಷ್ಟು ವಿಚಾರ ಇರ್ಬೇಕಲ್ಲ. ಆ ಇಷ್ಟು ಇಷ್ಟು ಪಾರ್ಟಿ ಮಾಡಿದೆ, ಇಲ್ಲಿ ಪಾರ್ಟಿ ಮಾಡಿದೆ, ಯಾರನ್ನ ಮೀಟ್ ಮಾಡಿದೆ ಗೊತ್ತೇ ಇಲ್ಲ, ಎಲ್ಲ ಮರ್ತೋಗ್ಬಿಡುತ್ತೆ. ಬರೀ ಪಾರ್ಟಿಗಳು ಮಾಡ್ಕೊಂಡು ಸುತ್ತಾಡ್ಕೊಂಡು ಮಜಾ ಮಾಡ್ತಿದ್ದೆ. ಈ ತರದ ಏರ್ ಹೇಳ್ತಾ ಇದ್ರೇನೆ ಅಲ್ವಾ ಚಂದ.
ಅಮ್ಮನ ಬಗ್ಗೆ ಹೇಗೆ
ಆ she is super hero.
ಸ್ವಲ್ಪ ದೀರ್ಘವಾಗಿ ಹೇಳಬೇಕು ನಾವು.
ಈ ಮನೆ ಇವತ್ತು ಉಳಿದಿದೆ ಅಂದ್ರೆ ಅದಕ್ಕೆ ಕಾರಣ ಅಮ್ಮ. ಈ ಮನೆ ಎಷ್ಟು ಸುಬ್ ಸುಭದ್ರವಾಗಿದೆ ಅಂದ್ರೆ ಅದಕ್ಕೆ ಕಾರಣ ಅಮ್ಮ. ನನ್ನ ತಂದೆ ತೀರ್ಕೊಂಡಿದ ತಕ್ಷಣ ಹೆಂಗೆ ಅಂದ್ರೆ, ಈ ಮನೆಗಿದ್ದಂತ ಕಾಂಪೌಂಡ್ ಬಿದ್ದೋದಂಗೆ,
ಹೌದಪ್ಪ,
ಒಂದು ರಕ್ಷಣೆ ಇಲ್ದಂಗೆ ಆಗೋಯ್ತು. ಮತ್ತೆ ಆ ಕಾಂಪೌಂಡ್ ಇವಾಗ ಆ ಲೆವೆಲ್ಗೆ ಕಟ್ಟೋದಕ್ಕೆ ಮಾಡಿರೋದಂದ್ರೆ ಅಮ್ಮ. The best thing ನಮ್ಮ ಅಮ್ಮನ್ಗಿರೋದೇನಂದ್ರೆ ಲೈಫಿನ ಬಗ್ಗೆ ಒಂದು ಹುರುಪು ಸರ್. She ಏನು ಕೇರ್ ಮಾಡೋದು ಇಷ್ಟೇ ಕಣ, ಏನ್ ಮಾಡೋಕ್ಕಾಗುತ್ತೆ, ಅಯ್ಯ ಮಾಡಿ ಕೆಲಸ ಮಾಡಿ, ಕೆಲ್ಸನೇ ನಿಮ್ ಉತ್ತರ, ಇನ್ನೇನೂ ಇಲ್ಲ.
ಅದು ಈಗಲೂ ಈಗಲೂ ಇದೆ.
ಮನೇಲಿ ಕೂತ್ಕೊಂಡು ಏನ್ ಮಾಡ್ತೀರಾ, ರೋಗಗಳು ಜಾಸ್ತಿ ಆಗುತ್ತೆ, ಕೆಲಸ ಮಾಡಿ ಹೋಗಿ ಏನಾದ್ರೂ ಒಂದು ಕೂಲಿ ಕೆಲಸ ಆದ್ರೂ ಮಾಡಿ ಅಂತ. ನಾನು ನಮ್ಮ ಅಮ್ಮನಿಗೆ ಅದನ್ನೇ ಹೇಳಿದೆ, ನಮ್ಮ ಅಪ್ಪನ ಕಳ್ಕೊಂಡಾಗ ನಾನು ಹೋಗ್ಬಿಡ್ತೀನಿ ಸುಜಾ ಅಂತಂದ್ರು. ನಾನಂದೆ, ನಾನು ಯಾರಿಗೋಸ್ಕರ ಬದುಕ್ಲಿ? ಅದೊಂದು ಕಂಪ್ಲೇಂಟ್ ನಮ್ಮ ಅಮ್ಮನಿಗೆ ಹೇಳೋದೇನಂದ್ರೆ, ನೀನು ಇಷ್ಟು ವರ್ಷ ದುಡ್ದಿರೋದು ನನ್ನ ಕೈಗೆ ಕೊಟ್ಟಿದ್ದಿದ್ರೆ ಅದನ್ನ ಎಲ್ಲೋ ಒಂದ್ ಕಡೆ ಕೂಡಾಕಿ ನಾನು ಅದ್ರ ಅದ್ರಲ್ಲಿ ಬರುವಂತಹ ಎಕ್ಸ್ಟ್ರಾ ದುಡ್ಡನ್ನ ನೀನು ಚಾರಿಟಿ ಮಾಡ್ಬೋದಾಗಿತ್ತು, ಅದನ್ನೇ ಕೊಟ್ಬಿಟ್ಟಿದ್ಯಲ್ಲ ನೀನು ಅಂತ.
ದುಡ್ದದೆಲ್ಲ.
ಇವತ್ತಿಗೂ ನಮ್ಮ ಅಮ್ಮನ ಬ್ಯಾಂಕ್ ಬ್ಯಾಲೆನ್ಸ್ ಇರೋ, ನೀವು ನಂಬಲ್ಲ, ಹತ್ತು ಸಾವಿರ ಇಪ್ಪತ್ತು ಸಾವಿರ ಇದ್ರೆ ಹೆಚ್ಚು. ಬಾನಿಗೊಂದು ಎಲ್ಲೆ ಎಲ್ಲಿದೆ, ನಿನ್ನ ಆಸೆಗೆಲ್ಲಿ ಕೊನೆಯಿದೆ, ಏಕೆ ಕನಸು ಕಾಣುವೆ, ನಿಧಾನಿಸು ನಿಧಾನಿಸು. ಹಿಂದಿ ಹಾಡುಗಳು ತುಂಬಾ ಇಷ್ಟ. ಜೀನಾ ಯಹಾ ಮರನಾ ಯಹಾ ಇಸ್ಕೆ ಸಿವಾ ಜಾನಾ ಕಹಾ, ಜಿ ಚಾಹೆ ಜಬ್ ಹಮ್ಕೋ ಆವಾಜ್ ದೋ, ಹಮ್ ಹೈ ವಹಿ ಹಮ್ ಥೇ ಜಾ.